ಪ್ರಿಯ, ನಮ್ಮಿಬ್ಬರ ಕಾರ್ಯವು ಜಯವಾಗಲದೆ ನಿನಗೆ ಜಯದ ಆರತಿನ ಎತ್ತುವೆನು. ಪೀಠವನ್ನು ಅಲಂಕರಿಸಿ.
ನಿನ್ನ ಇಷ್ಟದಂತೆ ಆಗಲೇ ಎನ್ನ ಮನೋಹರೇ.
ಯಾವಾಗಲಿ ಪ್ರಿಯ ನಿನಗೆ ಬೆಳಗುವೇನು ಆರತಿ, ಎತ್ತುವೇನು ಆರತಿ. ಸುಂದರಾಂಗನೆ ನಮ್ಮ ಕಾರ್ಯ ಜಯವೂ ಆಗಲಿ ಎಂದು ಬೆಳಗುವೆ ಆ ಬೆಳಗುವೆನು ನಾ ಮುತ್ತಿನ ರುತಿ, ಎತ್ತುವೆನು ನಾ ರತ್ನದ ರುತಿ, ಜಯವ ಪೊಂದು
ಸೈಲೆನ್ಸ್. ಚಿತ್ರಸೇನ, ಚಿತ್ರಸೇನ, ಉಗ್ರಸೇನ, ಭೂಪತಿ,
ವಜ್ರ ವೈಡೂರ್ಯ ಗೋಮಾತಿಕ ಪುಷ್ಪ
ಆ ಜಲ್ದಿ ಹೇಳಮ್ಮ.
ಸಾರಥಿ ವಾರಂಗೇರನ್ನು ಬರೆಯಳ ಸಾರಥಿ.
ನಿಮ್ಮ ಇಷ್ಟದೇ ಭೂಪತಿ.
ಬಾ ಬಾ ಅಮ್ಮ, ಬಾ.
ನಲಿದು ಹಾರಾಡುವ ಒಲಿದು ಒಂದಾಗುವ, ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ. ಹಾಲು ಜೇನಾಗುವ ಕಲೆತು ಭೂಮಿ ಬಾನಾಗುವ, ನೀಲಿ ಮುಗಿಲೇರುವ ಕಲೆತು ಸುಖದಿ ಹೋರಾಡುವ.
ನೀಲಿ ಮುಗಿಲೇರುವ ಕಲೆತು ಸುಖದಿ ಹೋಲಾಡುವ, ನಲಿದು ಹಾರಾಡುವ, ಒಲಿದು ಒಂದಾಗುವ. ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ.
ಬಹಳ ಹೌದ ಅಮ್ಮ ಹೌದ್ ಹೌದ ಬಹಳ.
ಓ ಕರ್ಣ,
ಅಹೋ ರಾಜ,
ಬೋಳಿರಿ ಜಾಗ್ರತೆಯಿಂದ ಶಕುನಿ, ಶಲ್ಯ, ದ್ರೋಣ, ಚತುರ್ಥ ಮೊದಲಾದ ವೀರರ ನಿಮ್ಮ ನಿಮ್ಮ ಕುಟುಂಬ ಸಹಿತ ನೀವೇ ತೆರಳಿರೆ.
ಹಾ.
ಬಳಿ ಬಳಿರೇ ಎಲೈ ಸಾರದೆ.
ಭೂಪತಿ.
ಚಕ್ಕರ ಚಾಮರ ಬಿಡಿಸು, ಬೇರೆ ನಾದ ಮುಡಿಸು, ಕಳಸ ಕನ್ನಡಿಯ ಬಿಡಿಸು.
ಹ
ಜಾಗ್ರತೆಯಿಂದ ದ್ವೈತವನಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತವನಾಗ ಕರ್ಣ. ತಡ ಮಾಡದ ಈ ಕ್ಷಣ.
ನಿಮ್ಮ ಎಷ್ಟಂತೆ ಭೂಪತಿ?
ಬಳಿ ಬಳಿರಯಲೈ ಸರದೆ.
ಭೂಪತಿ.
ವಜ್ರ ವೈಡೂರ್ಯ ಗೋಮತಿಕ ಪುಷ್ಪರಾಗ ಮಾಣಿಕ್ಯದಿಂದ ರಚಿತವಾದ ರಥವಂತನ್ನು ನಿಲ್ಲಿಸುವ ರಥಕ್ಕೆ ಒಂಬತ್ತು ತರಂಗಳನ್ನು ಬಂಧಿಸಿ ಬಳಿರಿ. ಯಾವತ್ತು ನಮ್ಮ ಕೌರವ ಸೇನೆ ದೈತವನಕ್ಕೆ ಹೋಗುತ್ತಾರಂದು ಯಾವತ್ತು ಸಿರಿ ಸಮೂಹವಲ್ಲ, ವಸ್ತ್ರ ಆಭರಣ ಅಲಂಕೃತರಾಗಿ ಬರುವಂತ ಅಗ್ರಬಸು ಚಿತ್ರಸೇನನ್ನ ವರ್ಣಕ್ಕೆ ರಥವನ್ನು ಬಿಡಿಸುವಂತ ನಾವು ಸಾರಥಿ.
ನಿಮ್ಮ ಎಷ್ಟಂತೆ ಭೂಪತಿ?
Hello hello.
Silence. ದೇವ ತಾವರೆಂದು ಕೇಳಿದೆ. ತಳಗ ದೊಡ್ಡ ಬಲ ಬೆಂಕದನಪ್ಪು ಬಂದವ ಧಾರದಿಂದ ಕೇಳಿದೇವ ದಿವ್ಯ ಪ್ರಭಾವ.
ಬಲಿರೆಯಲೈ ಮನ್ನವ.
ದೇವ.
ಮಳೆಗಾಲ ಸಿಡಿಲಿನಂತೆ ಗೊಡೆ ಗೊಡೆಸುವ ಎನ್ನಯ ವೀರ ವೇಚನೆಯಂತೆ ಗರ್ಜನೆಯಂತೆ ಘಟ್ಟನೆಯಂತೆ ಬ್ರಹ್ಮನ ಮೆಚ್ಚಿದ ಬ್ರಾಹ್ಮಣನು ಬಿರ್ರನ ಬಿರುದು ಎನ್ನಯ ಕಡೆ ಗಣ್ಣಿನ ಕಿಡಿಗಣದ ಕುದಿ ಉಕ್ಕೇರಿ ಬರುವ ಸತ್ತರು ಪತ್ತಿ ಬರುವ
ಹ ಹ ದೇವ.
ಮಿಕ್ಕಿ ಮೀರಿದ ರೋಷ ವೇಚನೆಯಂತೆ ಕಾಳಲಕ್ಕೆ ಬರುವ ಪಡೋ ಪಡದರ ಬಕ್ಕೆಲವು ಚಟ ಚಟನ ಮುರಿದ ಕಟ ಕಟನ ಕಡದು ಕಂಚಕದಂತ ಅಂತರಿಕ್ಷಕ್ಕೆ ಹಾರಿಸುವ ಕಡು ವಿಕ್ರಮಿಂದ ಮಾತನಾಡಿಸುವ ನೀಂದವ ನಾಳೆ ಸರಿಗಿಂದಕ್ಕಿದ ಝರಣೆ.
ಓಹೋ ದೇವ, ನಾವು ದಾರಂದರೆ ಸೀತಾದೇವಿ ಶ್ರೀರಾಮನ ಚಿಂತೆ, ದ್ರೌಪದಿಯ ಪಾಂಡವರ ಚಿಂತೆ, ಅಕ್ಕ ಮಾದೇವಿ ಮಲ್ಲಿಕಾರ್ಜುನ ಚಿಂತೆ, ಇಲ್ಲಿ ನಿಂತಿರುವ ರೈತರೇ ಮಳೆರಾಯನ ಚಿಂತೆ, ಅಲ್ಲಿ ಕುಂತಿರುವ ನಮ್ಮ ಸ್ವಾದರತೆಯ ಸುಡಿ ಯಾವ ತಿಕ್ಕಬೇಕು ಯಾವಾಗಲೆಂಬ ಚಿಂತೆ, ಚಿಂತೆ ಒಳಗ ಚಿಂತಾ ಮಾಡುವಂಬ ಚಿಂತಾಮಣಿ ಎಂಬ ಸಾರಥಿ ನಾನಲ್ಲವೇ ದೇವ? ಹೇಳ್ಬೇಕು ತಮ್ಮ ನಾಮಾಂಕಿತವ.
ಬಲಿರೆಯಲೈ ಸಾರಥಿ ನಾವು ದಾರ ಅಂದರೆ
ತಾವುದಾರು ದೇವ.
ಶ್ರೀಮತ್ ಪ್ರಭಾಕರ ಕೋಟಿ ಪ್ರಭ ಸನ್ನಿವಾಗಣಿತವಾದ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಪರ ಮರಕತ ಮಾಣಿಕ್ಯದಿಂದ ನಿರ್ಮಿತವಾದ ಅಮರಾವತಿ ಪಟ್ಟಣಕ್ಕೆ ಅಧ್ಯಕ್ಷನಾದ.
ಹ ಹಲೇ.
ಬಾಣ ದುರತ್ರ ಬಾಣ ದುರತ್ರ.
ಆ ಸಾರಥಿ
ಭೂಪತಿ
ಕಾಮಧೇನು ಕಲ್ಪವೃಕ್ಷ ಐರಾವತ ಅಮೃತ ಕೋಪ ಚಿಂತಾಮಣಿ ಬಂಗಾರದ ಕಡೆ.
ಹ ಹಲ
ಆ ಸಾರಥಿ
ಭೂಪತಿ
ಮತ್ತ ನವಮಂಗ್ಯರಾದ ರಂಬೆ ಊರ್ವಶಿ ಮೇನಕೆ ತಿಲಕೆರಂಬ ಅಪ್ಸರ ಸಿರಿಯಿಂದ ವಂದಿತನಾದ ಅತಿ ಸಂಭ್ರಮದಿಂದ ಹಿಂದರ ಲೋಕಂ ಸತ್ಯದಿಂದ ಪರಿಪಾಲಿಸುವ ದೇವೇಂದ್ರ ಮಹಾರಾಜ ಪಟ್ಟ ಪಡೆದ ರಾಜ್ಯ ಕರೆದುಣ
ಹಲ ಉಗ್ರಸೇನ ಉಗ್ರಸೇನ
ಬೋಲಿರ ಚಿತ್ರಸೇನ ಮಹಾರಾಜರಂದು ಅಡಿಗೆ ಅಡಿಗೆ ದಂಡಣ ಅಂತ ಒಡಿಸೆಂಬ ಸಾರಥ್ಯಮ ಕೂಸೆ ಕುಣಿದಾಡುತ್ತ ಎನ್ನಲೆ ಬೆಳಕಡ
ಶಬಾಷ್ ಜಿತ್ತ. ಚಿತ್ರಸೇನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ಬುದ್ಧಿ ಹೇಳಬೇಕು ಮುಂದಿನ ಸುದ್ದಿ.
ಬೋಲಿರೆ ಎಲೈ ಸಾರಥಿ ಸುಂದರ ರಂಗು ಮಂಟಪಕ್ಕೆ ಬಂದ ಕಾರಣ ಕೇಳಿದ್ಯಾ?
ಹೌದು ದೇವ.
ಬೋಲಿರೆ ನಮ್ಮ ವೈಭವ ನಂದನ ಸುಂದರ ತರ ನಂದನ ವನವಂ ಕಾಯುವ ವನ ಫಲಕನು ಶ್ರದ್ಧೆಯಿಂದ ಭಕ್ತಿಯಿಂದ ಕಾಯುತ್ತಿರಲು ಸಂಶಯದಿಂದ ನೋಡಲಕ ವರ್ಣವೈದಿ ಕಂಡಿಯ ಸಾಧಿ ತಿಳಿದೇನು ಬಂದ ಸಂಗತಿ.
ಹ ಒಳ್ಳೆಯ ಭೂಪತಿ, ಮುಂದಿನ ಸಂಗತಿ ಉಗ್ರಸೇನ.
ಬಲಿರೇ ಬಲ್ ಬಲಿರಲೈ ಸಾರಥಿ ನಮ್ಮ ವನಪಾಲಕನಾದ ಉಗ್ರಸೇನ ಬಾರಿ ಹೇಳಂತನ ಸಾರಥಿ ಹೋಗನೆ ಅತಿ ಜಾಗೃತಿ.
ಭೂಪತಿ, ನಿಮ್ಮ ಎಷ್ಟೊಂದಾರು ಭೂಪತಿ, ಬಿಡು ಅಲಂಕಾರ ಜಾಗೃತಿ. ಬಂಗ್ಲೆ ಶೇಖರೆ ಅವರು ಚಿತ್ರಸೇನ ಪದಕ್ಕೆ ಐನೂರು ರೂಪಾಯಿನ ಆಯಾರ ಮಾಡಿರುತ್ತಾರೆ. ಹೌದಾ?
ರತ್ತಿಂದ
ಇನ್ನು ಈತನ ಫೋಟೋ ಹೇಳಿದ ಅಪ್ಪ ಮರ್ತ್ಬಿಟ್ಟೆ ನಾನು. ಅಣ್ಣ ನೀವು ಕಾಲೇಜಿಗೆ ಕಾಕಳ್ಬೇಕಣ್ಣ, ಇಷ್ಟು ಜನ ಹತ್ರ ಹಾಕಲ್ಲ ಆಟ. ದೇವ ತಾವುದಾರೊಂದು ಕೇಳಿದೆ, ಬಂದವ ಧಾರೊಂದು ಕೇಳಿದ ಭೂಪ ದಿವ್ಯ ಪ್ರತಾಪ. ಕಾಲ್ಮ ಕಾಲಾಗ್ತಿ ಜನನೆಲ್ಲ ಸುತ್ತರ್ಗಂಡಿ ನೀನ. ಗುಡಿ ಗುಡಿಕೆಂದು ಬಂದದ್ದು ನಿಂತದೀರನ್ನಂದ ಹಾರನ್ನು ಕೇಳಿದೆ ದೇವ, ಎದ್ದು ಬಾರಪ್ಪ ನನ್ನ ಸ್ವಾದರ ಮಾವ.
ಬಳುರೇ ಎಲೈ ಮಾನವ,
ದೇವ
ತುಂಬುದೊಂಬುದಿಯಂತೆ ಸಂಭ್ರಮದಿಂದ ಪರಿಶೋಭಿಸುವ ಈ ಸಭಾ ಸನ್ನಿಧಿಗೆ ಬರದಿಂಬಂದ ಅಂಬೂಜ ನೇತ್ರಪಾದ ಕಿಂಕಿರಣ ಬಿಂಬಿಡದೆ ಮಾತನಾಡಿಸುವ ನೀನು ದಾರದ ಬಿಡ. ನೋಡು ನೋಡು ಎನ್ನಯ್ಯ ರಾಜ ಹುಲಿಯ ಒನ್ ಫೋರ್ ತ್ರೀ ಬಿರ್ಗಂಡಿ ಹುಡುಗನ ಆರ್ಭಟ.
ಫಲ ಓ ದೇವ, ನಾವು ದಾರಂದರೆ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟೊಳ ಸಾರಿಂದ ಕರೀತಾರ ದೇವ. ಹೇಳಬೇಕು ಪೂರ್ತಿ ನಮ್ಮ ತಮ್ಮ ನಾಮಾಂಕಿತವ.
ಬಳುರೇ ಎಲೈ ಬುದ್ಧಿವಂತ ಸಾರಥಿ, ನಾವು ದಾರೆಂದರೆ ಈ ದರ ಮಂಡಲದೊಳು ಸುರ ಸುರರಿಗೆ ಸರ್ವ ವೈಭವದಿಂದ ಪರಿಪಾಲಿಸುವ ಶ್ರೀಮನ್ ನೀಲಕಂಠ ಪಾದಾರವಿಂದಗಳಿಗೆ ಬಂದಿತನಾಗಿ ಬಳುರೇ ಅಮರಾವತಿ ಪಟ್ಟಣಕ್ಕೆ ಅರಸನಾದ ದೇವೇಂದ್ರ ಮಹಾರಾಜನ ಚಂದದ ಉದ್ಯಾನವನವ ರಕ್ಷಣೆ ಮಾಡುವ ದೂತರೊಳು ಖ್ಯಾತಿವಂತನಾದ ಉಗ್ರಸೇನನೆಂದು ತಿಳಿಯಲೈ ಸಾರಥಿ.
ತಾವುದಾರು ದೇವ. ಹ ಹ ನಿಮ್ಮ ಎಷ್ಟಂತ ಬೋಧಿ ಉಗ್ರಸೇನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ದೇವ? ಹೇಳಬೇಕು ತಮ್ಮ ಮುಂದಿನ ವಿಷಯವ.
ಬಳುರೇಲೈ ಸಾರಥಿ, ಈ ಶೃಂಗಾರವಾದ ರಂಗಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದ್ಯಾ?
ಹೌದು ದೇವ.
ದೇವೇಂದ್ರ ಮಹಾರಾಜನ ಚಂದದ ಉದ್ಯಾನವನ ವೃದ್ಧಿ ಮಾಡುವ ಕಾರಣ ಬರಣವಾಯಿತು ಕಂಡಿಯಾ ಸಾರಥಿ. ನಮ್ಮ ರಾಜನಾದ ಚಿತ್ರಸೇನನನ್ನು ತೋರುವಂತನಾಗಲೇ ಸಾರಥಿ.
ಒಳ್ಳೆ ಓದಿ ಪೀಡ ಅಲಂಕಾರ ಜಾಗೃತಿ. ಆರು ಕೊಟ್ರ ಬಾರ್ಗೋದ ಜಲ್ದಿ
ಅಂತ ಶಿವರೆಡ್ಡಿ ಹಾಗೂ ಶಿವಕೋಲ್ ಅವರು ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ.
ಕರೆದ.
ಕಲಾವಿದರಿಗೂ ಈ ಸ ಗೌರವ ಸನ್ಮಾನಗಳು ಸಲ್ಲಿದೆ ಎಂದು ಭಾವಿ.
ಎಲ್ಲ ಹುಡ್ರು ಹೆಂಗ್ ಕಲ್ತು ಎಲ್ಲಾರು ಅದೇ ರೀತಿ ನಾಳೆ ವರ್ಷ ಗಣೇಶ ಹಬ್ಬ ಇಲ್ಲಿ ಕುಣ್ಸ್ಬೇಕು. ಇವ ಗಣೇಶ ಹಬ್ಬ ಎಲ್ಲ ಕುಣ್ಸ್ಬೇಕು. ಎಲ್ಲಾರು ಬಯಲಾಟ ಗಿಲಾಟ ಗೊತ್ತಾಗ್ಬಿಟ್ಟೆ ಎಲ್ಲಾ ಹುಡ್ರು ಬಂದೋದ್ರು. ಅಣ್ಣಯ್ಯ ಗಣೇಶ ಹಬ್ಬ ಗುಟ್ಟೆ ಬಂದೆಲ್ಲ ಕುಣ್ಸ್ಬೇಕು, ಇಲ್ಲಿ ಹಿಂಗೆ ಕುಣ್ಸ್ಬೇಕು. ಕುಣ್ಸ್ಬೇಕು. ಯಾವತ್ತಾದ್ರೂ ಒಂದೇ ಹಬ್ಬ, ಯಾವತ್ತಾದ್ರೂ ಒಂದೇ ಹಬ್ಬ, ಆ ಒಂದೇ ಹಬ್ಬ ಈ ಒಂದೇ ಹಬ್ಬ, ಗಣೇಶ ಹಬ್ಬ ಇಲ್ಲ ಕುಣ್ಸ್ಬೇಕು ಎಲ್ಲಾರು. ಹಾ ಇದೇ.
ರೂಪಾಯಿ. ಕೆ ಜೆ ವೀರೇಶ್ ಬಳ್ಳಾರಿ ಐನೂರು ರೂಪಾಯಿಗಳು. ನೇಗ್ಲಿ ಹನುಮಂತರೆಡ್ಡಿ ಸಾವಿರದ ಐದು ರೂಪಾಯಿ. ಕಪ್ಪಗಲ್ ಗಾದ್ಲಿಂಗಪ್ಪ ಐನೂರು ರೂಪಾಯಿಗಳು. ಬೆಣಕಲ್ ನಿಂಗಯ್ಯ ಐನೂರು ರೂಪಾಯಿಗಳು. ಬೆಣಕಲ್ ಮರೇಗೌ ಬೆಣಕಲ್ ಕೆ ದೇವರಾಜ ಐನೂರು ರೂಪಾಯಿಗಳು. ಇವೆಲ್ಲ ಚಿತ್ರಸೇನನ ಪಾತ್ರಕ್ಕೆ ಆಯ್ರೆಯನ್ನು ಭರಿಸಿರ್ತಾರೆ.
ಚಿತ್ರಸೇನ, ಚಿತ್ರಸೇನ.
ರಾಜೇಂದ್ರ,
ಐಶ್ವರ್ಯ ಮತ್ತು ಮೇಳೆಗಳು ವನ ಬಾಲಕನೇ,
ಆಹೇ ರಾಜೇಂದ್ರ, ಎನ್ನದೊಂದು ನುಡಿ ಒಂದು ಲಾಲಿಸು.
ಅದೇನು ಚೆನ್ನಾಗಿ ಹೇಳು ಮಂತ್ರಿ ಶೇಖರನೇ.
ಅಹೋ ರಾಜೇಂದ್ರ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಮಂತ್ರಿ ಶೇಖರನೇ.
ರಾಜೇಂದ್ರ ಚೆನ್ನಾಗಿ ಕೇಳು.
ಮಂತ್ರಿ ಶೇಖರ ಚೆನ್ನಾಗಿ ಹೇಳು.
ರಾಜೇಂದ್ರ ಚೆನ್ನಾಗಿ ಕೇಳು.
ಮಂತ್ರಿ ಶೇಖರ ಚೆನ್ನಾಗಿ ಹೇಳು. ಅದೇ ಚೆನ್ನಾಗಿ ಹೇಳು ಬಾಲಕನೇ. ಬಲಿರಯ್ಯಲೈವನ ಬಾಲಕನೇ,
ಗಂಧರ್ವ ನಾಯಕನೇ,
ನಮ್ಮ ದಿವ್ಯವಾದ ನಂದನವನವಂ ಬಂದರವೈ ಕಾದುಕೊಂಡಿರುವೆಯಾ?
ಕಾದುಕೊಂಡಿರುವನು ರಾಜೇಂದ್ರ,
ವನದಲ್ಲಿರುವ ಪುಷ್ಪಗಳು, ಲತೆಗಳು, ಲತ ಮಂಟಪಗಳು ಚೆನ್ನಾಗಿ ನೋಡಿಕೊಂಡಿರುವೆಯಾ?
ನೋಡಿಕೊಂಡಿರುವನು ರಾಜೇಂದ್ರ.
ಮತ್ತು ಶಿವಲ ರಂಗ ಮಂಟಪಗಳ ಶುಭ್ರವಾಗಿ ನೋಡಿಕೊಂಡಿರುವೆಯಾ? ಮುಗ್ಧ ಭಾವದಿಂದಿರುವೆಯಾ? ಅದು ನನ್ನ ಮುಂದೆ ಮರೆ ಮಾತಿದಂತೆ ಜಾಗ್ರದಿಂದ ಒಳವಾಕಿ ನನ್ನ ಮುಂದೆ ತೀವ್ರ ತಿಳಿಸು. ಆಲಸ್ಯ ಮಾಡಬೇಡ ಕಂಡಿ ಅವನ ಬಾಲಕನೇ.
ಅಹೋ ರಾಜೇಂದ್ರ, ಅದೇ ಪ್ರಕಾರ ನಮ್ಮ ವನವನ್ನು ನೋಡಿ ಬರುವನು ರಾಜೇಂದ್ರ.
ನೋಡಿ ಬರುವಂತ ನಾವು ವನ ಬಾಲಕನೇ.
ಬಳುರೇ ಬಳು ಬಳುರೇ ಎಲ್ಲ ಸಾರಥಿ.
ಭೂಪತಿ,
ನಮ್ಮ ವನ ಮಧ್ಯದಲ್ಲಿ ಏನೋ ಗದ್ದಲವಿರುವುದು.
ಹ
ಎಲ್ಲಿ ನೋಡಿದರು ರಥ ತುರಂಗ ಚಕ್ರ ಚಾಮರ ಪೀತರೇ.
ಹ ಭೂಪತಿ,
ಸಾರಥಿ, ಬಾಣ ಆಯುಧಗಳನ್ನು ಪಿಡಿದು ಮರದಪ್ಪಿ ಜನ ಮತ್ತ ಇರುವರು.
ಹ
ದಾವ ರಾಜರು ದಾವ ದೇಶದಿಂದ ಬಂದರು, ಏನು ಕಾರಣದಿಂದ ಈ ವನವ ಪ್ರವೇಶ ಮಾಡಿದರು?
ಫಲ
ಫಲಗಳಂ ಕೀಳುತ್ತಾ, ಹೂಗಳಂ ತೆರೆಯುತ್ತಾ, ಪಕ್ಷಿಗಳಂ ಕೊಲ್ಲುತ್ತಾ, ಮೃಗಗಳಂ ಬೆದರಿಸುತ್ತಾ ಇರುವರು.
ಹ
ದಾರಾಜ್ಞೆಯಿಂದ ಈ ವನದೊಳು ಪ್ರವೇಶ ಮಾಡಿದರು.
ಹ
ಸಾರಥಿ, ನಮ್ಮ ಮುಂಭಾಗದಲ್ಲಿ ದಾವನೋ ಬರುತ್ತಿರುವನು.
ಭೂಪತಿ, ಹೌದು ದೇವ,
ವಿಚಾರಿಸ್ತೀನಿ ಜಾಗೃತಿ.
ನಿಮ್ಮ ಚಂದ ಭೂಪತಿ.
ಬಳುರೇ ಎಲೈ ಹುಲ್ಲು ಮನುಜರೇ,
ಎಲ ಯಾದ ಮನೆ,
ಬಳುರೇ ಎಲೈ ಹುಲ್ಲು ಮನುಜರೇ,
ಎಲ ಯಾದ ಮನೆ,
ರೇ ಮೂರ್ಖ, ದಾರಾಜ್ಞೆಯಿಂದ ಈ ವನವನ್ನು ಪ್ರವೇಶ ಮಾಡಿದಿರೇ.
ಏ ಬಂಡ, ಸಹಜವಾಗಿ ಮಾಡುವರು ನೀನು ಮಾಡುವುದೇನ?
ಬಳುರೇ ಬಳುರೇ, ನಿಮ್ಮನ್ನು ಪಿಡಿದು ನೆಲಕ್ಕೆ ಅಪ್ಪಳಿಸುವೆ.
ಸ್ವಲ್ಪ ತಡೆಯಲಾದ ಯಾರು ಅಪ್ಪಳಿಸುವರ?
ಇಂದ್ರ ಮಹಾರಾಜನ ಆಜ್ಞೆಯಿಂದ ಈ ವನದೋಳ್ ದಾರು ದಾರು ಬಂದ ಕಾಲಕ್ಕೆ ಬಿಡಿದರೆಂದು ಆಜ್ಞೆ ಮಾಡಿರುವೆನು.
ನಿಮ್ಮ ರಾಜನ ಬಾ ಆಜ್ಞೆ ಎಂದಿಗೂ ಪಾಲಿಸುವುದಿಲ್ಲಲೇ ನರವುಳುವೆ.
ಬಂದವರನ್ನೆಲ್ಲ ಚೆಂಡಿಗೆ ಕೈ ಕೊಟ್ಟು ದೊಬ್ಬಿರೆಂದು ರಾಜಾದಿ ರಾಜ ಚಿತ್ರಸೇನ ಮಹಾರಾಜನಿಗೆ ಒಪ್ಪಿಸಬೇಕೆಂಬ ಆಜ್ಞೆ ಕೈಗೊಂಡಿರುವೆನು. ಒಳ್ಳೆ ಮಾತಿನಿಂದ ನಮ್ಮ ರಾಜನಲ್ಲಿಗೆ ಬಂದರೆ ಸರಿ,
ನೀನು ಬರದಿದ್ದರೆ ಮಾಡುವುದೇನು?
ಇಲ್ಲವಾಯಿತೆ ಬೋಳುರೆ. ನಿಮ್ಮನ್ನು ಕೊಲ್ಲದ ಬಿಡನು ಕೇಳಿರೆ ನರದಮರ.
ಯಾರು ಕೊಲ್ಲಬಾರ ಸ್ವಲ್ಪ ತಾಳಲೇ ಮೂಡ.
ಅಪ್ಪೋ ಕರ್ಣ,
ಅಹೋ ರಾಜ,
ಬಳಿರೇ ಮನುಷ್ಯರೆಂದು ಎದುರಿನೊಳ್ಳಿಂದು ಬೆದರ್ಬ ಕರ್ಣ, ಈ ಅತ ಮನದಾರ
ರಾಜ ಇರುವನು ರಾಜ.
ಸಾಕ್ಷಾತ್
ರಾಜ್ಯರೆಂಬ ಭಾವನೆಗಳನ್ನು ತಿಳಿಯದೆ
ತಿಳಿಯದೆ
ರಾಜಾತಿ ರಾಜ್ಯರೆಂಬ ಭಾವನೆಗಳನ್ನು ತಿಳಿಯದ ಬಾಯಿಗೆ ಬಂದಂತೆ ಬೊಗಳುತ್ತಿರುವನ. ಓ ಕರ್ಣ,
ಆಹೋ ರಾಜ,
ಇವನನ್ನು ಎಡೆದ ದಟ್ಟನ ಒಡೆದ ಇವನನ್ನ ಏಳು ಸುಣ್ಣದ ಪಟ್ಟಿಯನ್ನೆಟ್ಟ ಒಯ್ದು ಬಿಡ ಕಂಡ್ಯಾ ಕರ್ಣ, ಭುವನದೊಳ ನೀನೇ ಅರ್ಣ.
ನಿನ್ನ ಇಷ್ಟದಂತೆ ಆಗಲಿ ರಾಜ. ಗಂಧರ್ವರೊಳಾದ
ಏ ಮೂರು ಕಾಸಿನ ಸಂಚಾರಿ ಮಗದವನೇ,
ಮೂರು ಕಾಸಿನ ಚಾಕರಿಯವನೇ ವಾರ ಹೋದ ಮನೆಂದು ನಡಿವಯ.
ಏ ಮೂರ್ಖ, ಸಹಜವಾಗಿ ನುಡಿರುವನೇ ಭ್ರಷ್ಟ,
ನಿನ್ನ ನಾಲಿಗೆಯಂ ಕಿತ್ತಿ ನಿನ್ನ ಮೂಗಿನ ಮೇಲೆ ಸುಣ್ಣದ ಪಟ್ಟಿಯಂ ಬರೆಯಳವನ.
ಸ್ವಲ್ಪ ತಾಳಲೇ ಅಧಮ, ಎಲೇ ಮೂರ್ಖ,
ಬಂಡ, ನಿಮ್ಮ ರಾಜನಿಗೆ ಹೇಳ, ಅವನಮ್ಮ ಯುದ್ಧಕ್ಕೆ ಬರ ಹೇಳ.
ಆಹಾ, ನಿನ್ನಂತ ಪುಣ್ಯಕರಣಿಗೆ ನಮ್ಮ ರಾಜನಾಥ ಕಲದಮ ನಾನೇ ಬಂದಿರುವೆ ನೋಡಲೇ ಮೂರ್ಖ, ಎಲೇ ಮೂರ್ಖ.
ಈಗಿನ ಯುದ್ಧದೊಳ ಅವನ ಬಿಕರವ ಮುರಿದ ಅವನ ರುಂಡವಂ ಗಗನಾಂತರಕ್ಕೆ ಹಾರಿಸುವನ ಕಂಡ ಏನೆಲ್ಲ ಮೂರ್ಖ.
ಒಳುರೆ ಎಲೈ ನರದಮನೇ, ಅಮರ್ ಅಮರಾವತಿ ವಲ್ಲಭ ಇಂದ್ರ ಮಹಾರಾಜನ ಈ ವನ ಓ ಈ ವನದೋಳ ಆಜ್ಞೆಯಂತೆ ಎಲೆ ಮೂರ್ಖ, ದಾರು ಬಂದ ಕಾಲಕ್ಕೆ ಬಿಡಿದರೆಂದು ಆಜ್ಞೆಯ ಮಾಡಿರುವನು.
ಅದೇನು ಮಾಡುವರೇ ಮೂಡು?
ನಮ್ಮ ವಾಕ್ಯದಂತೆ ಬಂದರೆ ಸರಿ,
ಬರತಿದ್ದರೆ ಏನು ಮಾಡುವರೇ ಮೂಡು?
ಇಲ್ಲವಾಯಿತೆ ಬೋಳುರೆ. ನಿಮ್ಮನ್ನು ನಿಮ್ಮನ್ನು ಪಿಡಿದು ನಮ್ಮ ರಾಜನಲ್ಲಿಗೆ ಪಿಡಿದವೇನೋ. ಏ ಮೂರ್ಖ, ನೀವು ಬಾಯಿಗೆ ಬಂದಂತೆ ಬೊಗಳುವಿರಾ?
ಎಲೆ ಅದಮ, ಏನು ಮಾತನಾಡಿದೆ?
ನಿಮ್ಮನ್ನು ಕೊಲ್ಲದೆ ಬಿಡನು ಕೇಳಿರೇ ನರದ ಮರ.
ಯಾರು ಕೊಲ್ಲುವ ಸ್ವಲ್ಪ ತಾಳಲೆ.
ಜಾಗೃತಿಯಿಂದ ವಿತ್ತಕ್ಕೆ ನಿಲ್ಲಲು ಬಂಡ ಆರಿಸಿ ಬಿಡು ನಿನ್ನ ಗಗನಾಂತರಕ್ಕೆ ರುಂಡ.
ಅದೇ ಪ್ರಕಾರ ಜಾಗೃತೆಯಿಂದ ಯುದ್ಧಕ್ಕೆ ಸಿದ್ಧನಾಗಲೇ ಭ್ರಷ್ಟ. ಉಳಿಯುವುದು ನನ್ನ ಕೈಯಲ್ಲಿ ತುಂಬಾ ಕಷ್ಟ.
ಪ್ರಚಂಡ ಬಲ ಮಂಡಿತನಾದ ಉಗ್ರಸೇನೆ
ಮಹಾರಾಜನೇ,
ಬೋಲರ ಆ ಅದ ಮರದ ನರ ಕುರಿಗಳ ತರಲದ ಕಿತ್ತಾಳು ಮಾಡಿದರೆ
ಮಾಡಿದರು ರಾಜ.
ಸುರವರನಾದ ದೇವೇಂದ್ರ ಪರಿಭವತಕ್ಕೆ ಈಡಾದರ ಜರುಗಿದ ವರ್ತಮಾನ ಬಿತ್ತರದ ಉಗ್ರಸೇನ ತಡ ಮಾಡಬೇಡಿ ಕ್ಷಣ.
ಅಹೋ ರಾಜೇಂದ್ರ, ಬೋಳಿರೆ ಕೌರವನೆಂಬ ನರಧಮನ ಅನೇಕ ಸೇನಾ ಸಂದಡಿಯಿಂದ ಬಂದು ವನವಂ ದಾಳಿ ಧೂಳಿ ಮಾಡಿ ಹೂಗಳಂ ಕಿತ್ತಿ ತರುಗಳಂ ಮುರಿದು ಪುಷ್ಪಗಳ ಮಾಳು ಮಾಡಿದನು ರಾಜ ಗಂಧರ್ವ ಕುಲತೇಜ.
ವನ ಬಾಲಕನೇ ದೀನ ಪರಮಚ್ಚರ ರೀತಿ
ಹೌದು ರಾಜ.
ನಿನ್ನಯ ತಲೆಯಂಬೋಸಿ ಮಖಕ್ಕೆ ಮಸಿಯಂಪೂಸಿ ನಾಚಿಕೆಗೆ ಸುಣ್ಣಮ ಮಚ್ಚಿ ಮುಂದಲೆಗಳ ಮೂರು ಪಟ್ಟಿಯಮ್ಮ ತೆಗೆದುಕೊಂಡು ಈ ರೀತಿ ಮಾಡಿದ ಭ್ರಷ್ಟಾತ್ಮನದಾರ.
ಎಲ್ಲಿರುವರು ರಾಜೇಂದ್ರ?
ಆ ಭ್ರಷ್ಟಾತ್ಮನ ಬ್ರಹ್ಮನ ಮರವಲಿ ವಿಷ್ಣುನ ಮರವಲಿ ಅಷ್ಟು ದಿಕ್ಪಾಲಕರ ಪಟ್ಟಣದಲ್ಲಿ ಅಡಗಿರಲಿ.
ಹೌದು ರಾಜ.
ಪಾತಾಳ ಲೋಕಕ್ಕೆ ಹೋಗಲಿ ದಾದ್ಯ ಸಿದ್ಧ ಶಿಲ ದೃಶ್ಯನಾದ ಶ್ರೀ ರಾಮಲಾದೇವಿ ಹಣ.
ಹೌದು ರಾಜೇಂದ್ರ.
ಆ ಪಾತಕರನ್ನು ಕುಟ್ಟಿ ತಟ್ಟಿ ಯಾವ ಪಟ್ಟಣಕ್ಕೆ ಕಳಿಸಲಿದ್ದರೆ ಚಿತ್ರಸೇನೆ ಎಂಬ ಹೆಸರಾತಕ್ಕೆ.
ಹೌದು ರಾಜ.
ಅವೋ ಕೃಷ್ಣ ವಾಗ್ಮೂಲದಿಂದ ಎನ್ನ ಕೋಪ ಉಕ್ಕೇರಿ ಹದಮರು ಎಳೆದ ತರವೇ ಎನ್ನಯ ಸಾಮರ್ಥ್ಯ ತರ ತರಗಿಂದ ಸರಬಳ ಮಳೆವಿನ ಮವನ ಶರೀರಂ ಧರಣಿ ದಳಕ ಶಿವನ ರುಂಡ ಮಾಲೆ ಒಪ್ಪಿಸನು ಗುರುವನ ತಳ ಮಾಡಬೇಡ ಕ್ಷಣ.
ಮಹಾರಾಜ, ಅಹೋ ರಾಜೇಂದ್ರ, ಮತ್ತೇನೆಂದರೆ
ಅದೇನು ವನ ಬಾಲಕನೇ?
ಕೌರವ ಕೌರವನೆಂಬ ನರಾಧಮನ ಅನೇಕ ಸೇನಾ ಸಂದಡಿಯಿಂದ ಬಂದು ಸೋಪಾನವಂ ಕಿತ್ತಿ ತರುಗಳ ಮುರಿದು ಪುಷ್ಪಗಳ ಮಾಳು ಮಾಡಿದನು ರಾಜ ಗಂಧರ್ವ ಕುಲತೇಜ.
ಬಲಿರೆಯಲ ಇವನ ಬಾಲಕನೇ,
ಓ ರಾಜೇಂದ್ರ, ಅಹೋ ರಾಜೇಂದ್ರ, ಏನೆಂದು ಹೇಳಲಿ?
ಅದೇನು ವನ ಬಾಲಕನೇ?
ಇಂದಿನ ದಿನ ನಮ್ಮ ವನಚಾಲಕರೆಲ್ಲ ಕೌರವನ ಸೇನೆಯಂ ಕಂಡು ದಿಕ್ಕು ದಿಕ್ಕಿಗೆ ಓಡಿ ಹೋದರು.
ಹ ಅವನೇನು ರಾಜ ಮಂಚಶೇಖರನೇ?
ನನ್ನನ್ನು ಹಿಡಿದು ಬಡೆದು ಮೂಗಿನ ಮೇಲೆ ಸುಣ್ಣದ ಪಟ್ಟಿ ಎಂಬರೆದು ನಿಮ್ಮ ಭಯ ಸ್ವಲ್ಪವಾದರೂ ಇಲ್ಲದೆ ಎನ್ನಂ ಚಂಡಿಯ ಕೈ ಕೊಟ್ಟು ತಪ್ಪಿದ ರಾಜ ಗಂಧರ್ವ ಕುಲತೇಜ.
ಬಲಿರೆಯಲ ಇವನ ಬಾಲಕನೇ,
ಗಂಧರ್ವ ನಾಯಕನೇ.
ಆ ಮತ್ತದ ಮನಿಂದ ಬಿವಿಷ್ಟ ಮಂಗಯನ ಎಲ್ಲಮ್ಮಿದ್ದಕ್ಕೆ ಮರ ಹೇಳಿದನೆ.
ಹೌದು ರಾಜ.
ಬಲಿರೇ ಬಲಿರೇ.
ಸಾರಥಿ, ಆ ದುರ್ಮತಿ ದುರ್ಯೋಧನ ದುಶ್ಚುದ್ದ ನುಡಿಯಂ ಕೇಳಿದ್ಯಾ? ಅನ ಗರ್ವಕ್ತ ನುಡಿಯಂ ನೋಡಿದ್ಯಾ?
ಹ.
ಆದರೆ ನಮ್ಮ ವನವ ಮಾಳ ಮಾಡಿ ನಮ್ಮ ಮರ್ಯಾದ ಮಕ್ಕಳದ ದುರ್ತಕಂ ಶಿರಂ ತೆರೆದು ಬಿಡುವೆ.
ಭೂಪತಿ, ಹ.
ಆಲಸ್ಯ ಅದಕ್ಕೆ ನಮ್ಮ ಸೈನ್ಯ ಯಾವತ್ತು ಸಿದ್ಧವಾಗಬೇಕೆಂದು ಕೌರವರು ಕೂಡ ಯುದ್ಧಕ್ಕೆ ಹೋಗಬೇಕೆಂದು ದಂಧನ ಅಂದು ಜಯಬೇರೆ ಹೊಡೆದಂತ ನಾವು ಚಾಣ ತಮ್ಮ ಚಾಣ ನಿನ್ನೆ ಹಾಕಿ ಬಿಡಿ ಕೊರಳಿ ಒಂದು ಉನಾರ.
ಹ. ನಿಮ್ಮ ತಂದೆ ಭೂಪತಿ,
ಬಳುರೇ ಬಳು ಬಳುರೇ ಎಲ್ಲ ಸಾರಥಿ, ವಾರಂಗಿಯರನ್ನು ಬರು ಹೇಳುವಂತನಾಗಲೇ ಸಾರಥಿ, ಹೋಗು ನೀ ಅತಿ ಜಾಗೃತಿ.
ನಿಮ್ಮ ತಂದೆ ಭೂಪತಿ.
ದಿಟ್ಟ ತಕ್ಕ ದಿಟ್ಟ ದಿಟ್ಟ ಇದಗ ಇದಗ ಇದಗ.
ಹೇಗದು?